ಉದ್ಘಾಟನೆ ಆಗೈತಿ. ಇದು ನಿಮ್ಮ ಸಮಾಜಕ್ಕೊಂದು ಒಳ್ಳೆಯ ಸಂದೇಶ. ನಾವೆಲ್ಲರೂ ಕೂಡಿ ಈಗ ರಾಜಣ್ಣವ್ರು ಹೇಳ್ದಂಗೆ ಸರ್ಕಾರ ಪ್ರಸ್ತಾವನೆ ಸಲ್ಲಿಸಿ, ಸರ್ಕಾರದಿಂದ ಅನುಮತಿ ತಂದ್ಕಿಸಿ ಮತ್ತೊಮ್ಮೆ ನಿಮಗೆಲ್ಲ ದೊಡ್ಡ ಪ್ರಮಾಣದಾಗ ಸರ್ಕಲ್ ಉದ್ಘಾಟನೆ ಮಾಡೋಣ ಅಂತ ಹೇಳಿ ತಾವೆಲ್ಲರೂ ಕರೆದ್ಕಿಸಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟರು ತಮ್ಮೆಲ್ಲ ಸಮಾಜ ಹಿರಿಯರಿಗೆ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲರಿಗೆ ವಂದಿಸಿ ನಾನು ಎರಡು ಮಾತು ಮಾತಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಮೇಯರ್ ಆಗಿರ್ತಕ್ಕಂಥ ಹೊರ್ತಿ ಅವರೇ, ರಾಜಣ್ಣ ಮಗಿಮಠ ಅವರೇ, ಅಶೋಕ್ ನ್ಯಾಮಗೌಡ್ರವರೇ, ಪರಶುರಾಮಣ್ಣ ರಜಪೂತ್ ಅವರೇ ಹಾಗೂ ಎಲ್ಲ ಸಮಸ್ತ ಗೌಳಿ ಸಮಾಜದ ಎಲ್ಲ ಗುರು ಹಿರಿಯರೇ, ನನ್ನ ಯುವ ಮಿತ್ರರೇ, ಇರ್ತಕ್ಕಂಥ ಒಂದು ಸಿದ್ದಾಜಿ ಅಪ್ಪಾಜಿಯವರ ಈ ಒಂದು ಸರ್ಕಲ್ ಅನ್ನು ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಯಾಕಂದರೆ ಎಲ್ಲರೂ ಸಹಕಾರ ಮಾಡಿದಾಗೆ ಒಂದು ಒಳ್ಳೆಯ ಕೆಲಸ ಆಗ್ಲಿಕ್ಕೆ ಸಾಧ್ಯದ. ಒಂದು ಸಿದ್ದಾಜಿ ಅಪ್ಪಾಜಿಯವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರೊಬ್ಬರು ಸಿದ್ಧಿ ಪುರುಷರು. ಇಡೀ ಒಂದು ಗೌಳಿ ಸಮಾಜದ ಪ್ರತಿ ಮನೆ ಮನೆಯಲ್ಲಿ ಕೂಡ ಅವರದೊಂದು ಜಯಂತ್ಯೋತ್ಸವ ಮಾಡ್ತಿದ್ರು. ಆದರೆ ಇದನ್ನೇನು ಮಾಡಿದ್ರು ಅಂದ್ರೆ ಸಾಮೂಹಿಕವಾಗಿ ಸಾವಿರ ಅವ್ರು ಭಾಳಷ್ಟು ಜನರ ಬೇಡಿಕೆ ಇತ್ತು. ಭಾಳ ದಿನದಿಂದ ನಿಂತಿದ್ದ ಕೆಲಸವನ್ನು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಅದಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ, ಸಹಕಾರ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಗೌಳಿ ಸಮಾಜದ ಎಲ್ಲ ಯುವಕರು ಸಂಘಟಿತರಾಗಬೇಕು. ಇದೇ ಒಂದು ಸರ್ಕಲದ ಒಂದು ನೆಪ ಇಟ್ಕೊಂಡು ನೀವೆಲ್ಲರೂ ಒಗ್ಗಟ್ಟಾಗಿ ಸಂಘಟಿತರಾಗಬೇಕಂತಂದು ಕೇಳ್ಕೊಳ್ತಾ, ಬರುವಂಥ ದಿವಸಗಳಲ್ಲಿ ಗೌಳಿ ಸಮಾಜವು ಸಮಾಜಮುಖಿ ಆಗಲಿ ಅಂತಂದು ಹಾರೈಸಿ ನನಗೆ ಇಲ್ಲಿ ಕರೆಸಿ ಎರಡು ಮಾತನಾಡೋಕೆ ಅವಕಾಶ ಕೊಟ್ಟರೆ ಮಾತು ಮುಗಿಸ್ತೀನಿ.
ಗೌಳಿ ಸಮಾಜದ ಗುರುಗಳಾದಂಥ ಸಿದಾಜಿ ಅಪ್ಪ ಅವರ ಕುರಿತು ಹಲವಾರು ವಿಚಾರಗಳನ್ನು ಹೇಳಿದಂಥ ಹಾಗೂ ಇನ್ನು ಮುಂದೆ ಸಾರ್ವಜನಿಕವಾಗಿ ಒಂದು ಜಯಂತಿಯನ್ನು ಆಚರಿಸಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಮಹಾನಗರ ಪಾಲಿಕೆಯವರಿಗೂ ಕೂಡ ವಂದನೆಗಳನ್ನು ಹೇಳುತ್ತಾ, ಹಾಗೂ ಇನ್ನು ಮುಂದೆ ಗೌಳಿ ಸಮಾಜ ಒಗ್ಗಟ್ಟಾಗಿ ಪ್ರತಿಯೊಬ್ಬರು ಕೂಡ ತಾವು ಸಾರ್ವಜನಿಕವಾಗಿ ಈ ಒಂದು
ಸದಸ್ಯರಾದ ಶ್ರೀ ಅಶೋಕ್ ನ್ಯಾಮಗೊಂಡವರೇ, ರಾಜಶೇಖರ್ ಮಗಿಮಠ ಅವರೇ, ಹಿಂದಿನ ಮಹಾನಗರ ಪಾಲಿಕೆಯ ಅಧ್ಯಕ್ಷರಾದಂಥ ಆತ್ಮೀಯರಾದ ಪರಶುರಾಮ್ ರಜಪೂತ್ ಅವರೇ, ಅಬ್ದುಲ್ ರಜಾಕ್ ಹೊರ್ತಿ ಅವರೇ, ನಮ್ಮ ಆತ್ಮೀಯರಾದ ಉಮೇಶ್ ವಂದಾಲ್ ಅವರೇ, ಗೌಳಿ ಸಮಾಜದ ಎಲ್ಲ ಆದರಣೀಯ ಹಿರಿಯರೇ, ಆತ್ಮೀಯ ಎಲ್ಲ ಯುವ ಸ್ನೇಹಿತರೆ, ಇವತ್ತು ಸಿದ್ದಾಜಿ ಅಪ್ಪ ಅವರ ಸರ್ಕಲ್ವನ್ನು ಉದ್ಘಾಟನೆಯನ್ನು ಭಾಳಷ್ಟು ಸಂತೋಷದಿಂದ ಭಕ್ತಿಯಿಂದ ನಾವೆಲ್ಲ ಮಾಡಿದ್ದೀವಿ. ಎಲ್ಲ ಯುವಕರ ಹಿರಿಯರ ಆಶಯದಂತೆ ಭಾಳಷ್ಟು ದಿವಸಗಳಿಂದ ಅವರು ಒಂದು ಕಾರಣ ಅಂದ್ರೆ ಅದು ಅಜೆಂಡಾ ಒಳಗೆ ಇರಲಿಲ್ಲ, ಅದೊಂದು ಅಜೆಂಡಾ ಒಳಗೆ ಹಾಕಿ ಮಾಡಿರಿ ಅಂತ ಹೇಳಿ ನನಗೆ ವಿದೌಟ್ ಅದು ಇದ್ರಾಗ ಇದು ಅಜೆಂಡಾ ಬರ್ಲಾದಕ್ಕೆ ಅದಕ್ಕೆ ವಿಶೇಷವಾಗಿ ಅದೊಂದು ತೊಗೊಂಡು ಅಪ್ರೂವ್ ಮಾಡಿಕೊಡ್ರಿ ಅಂತೇಳಿ ನಾನು ಫೋನ್ ಮಾಡಿ ಹೇಳಿದೆ. ಅದ್ರ ಪ್ರಕಾರ ಅವ್ರು ಮಾಡಿದ್ದಾರೆ. ಇದಕ್ಕೆ ನಾನು ಅವರಿಗೆ ಅಭಿನಂದನೆ ಹೇಳ್ತೀನಿ. ಅದ್ರ ಪ್ರಕಾರ ರಾಜಶೇಖರ್ ಅವರು, ಅಶೋಕ್ ನ್ಯಾಮಗೊಂಡವರು, ಎಲ್ಲ ಸದಸ್ಯರು ಅವರು ಫೋನ್ ಮಾಡಿದ್ದು ಮುಂಜಾನೆ ನನಗೆ. ಅದು ನೀನು ಪಾಸ್ ಆಗಿದ್ರೆ ಸಾಹೇಬ್ರ, ನಾನು ಊರಾಗಿಲ್ಲ, ನಾನು ಎಲ್ಲೋ ಒಂದು ಬೇರೆ ಕೆಲಸಕ್ಕೆ ಹೊರಟೀನಿ ಅಂತ ಅವನು ರಾಹುಲ್ ಜಾಧವ್ ಫೋನ್ ಮಾಡಿದರು. ಅದಕ್ಕೆಲ್ಲ ರಾಶಿ ಅದ. ಇದು ಅಧಿಕೃತನೇ, ಇದೇನು ಅನಧಿಕೃತ ಅಲ್ಲ, ಅಧಿಕೃತನೇ. ಮಹಾನಗರ ಪಾಲಿಕೆಯಲ್ಲಿ ನಿಮ್ಮ ಸರ್ಕಲ್ ಪಾಸ್ ಆಗಿದೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಇದನ್ನು ಸರ್ಕಾರಕ್ಕೆ ಹೋಗಬೇಕು, ಅಪ್ರೂವಲ್ ಬರಬೇಕು, ರುಟೀನ್ ಕೆಲಸದು. ಅವ್ರು ಕಮಿಷನರು DC ಕಳಿಸ್ತಾರೆ, DC ಅವರು ಪೌರಾಡಳಿತ ಇದಕ್ಕೆ ಇಲಾಖೆ ಕಳಿಸ್ತಾರೆ, ಅಲ್ಲಿಂದ ಅಪ್ರೂವಲ್ ಆಗಿ ಮತ್ತೆ ಮುನ್ಸಿಪಾಲ್ಟಿ ಬರ್ತೈತಿ. ಆಮೇಲೆ ನಿಮ್ಗೆ ಆರ್ಡರ್ ಕಾಪಿ ಎಲ್ಲ ಕೊಡ್ತಾರೆ ಅವ್ರು. ಇದು ನಾವು ಇದ್ದಕ್ಕರು ಹೋಗಿ ನಾವು ರಜಪೂತರ ಅಧ್ಯಕ್ಷ ಇದ್ದಕ್ರೆ ಯಾರು ಹೇಳ್ತಾರೆ ಮರುದಿವಸ ಉದ್ಘಾಟನೆ ಮಾಡಿ ಆಮೇಲೆ ಮೀಟಿಂಗ್ ಹಾಕೋತಿದ್ದೆ ನಾವು. ಯಾವಾಗಲೂ ಹಿಂಗೆ ಮಾಡ್ಕೋತ ಅದು ಹಂಗೆ ಒಳ್ಳೆ ಕೆಲಸ ಮಾಡೋಕೆ ಏನು ಯಾರ್ದೇನು ಪರ್ಮಿಷನ್ ಬೇಕಾಗಿಲ್ಲ. ಒಳ್ಳೆ ಕೆಲಸ ಮಾಡೋಕೆ ಭಾಳ ತಲೆ ಕೆಡಿಸೋ ಕಾರಣಕ್ಕೆ ಈಗ ಯಾರು ನಮ್ಮ ಮಹಾನಗರ ಪಾಲಿಕೆಯವರು ಯಾರೂ ವಿರೋಧ ಮಾಡಿಲ್ಲ, ಯಾರು ಮಾಡಂಗೂ ಇಲ್ಲ. ಇದು ವಿಶ್ವಾಸ ನಮಗೂ ಇತ್ತು. ಇನ್ನು ಅದು ಅಜೆಂಡಾ ಅವ್ರು ತೊಗೋಬೇಕಾಯ್ತು, ಅಜೆಂಡಾ ಒಳಗಿಲ್ಲ ನನ್ನ ತೊಗೋರಿ ಅಂತೇಳಿ ಅಧ್ಯಕ್ಷರು ಇರೋದ್ರಿಂದ ಅವರಿಗೆ ಅದು ಹೆಚ್ಚು ಅಧಿಕಾರ ಇರ್ತದೆ. ವಿದೌಟ್ ಅಜೆಂಡ ಇದ್ದರೂ ಅದನ್ನು ಸೇರಿಸಿ ಒಳ್ಳೆ ಕೆಲಸ ಆದರೆ ಅಪ್ರೂವಲ್ ತೊಗೊಳಕ್ಕೆ ಒಂದು ಇದು ಇರ್ತೈತಿ. ಅದಕ್ಕೊಂದು ತೋರಿ ಅಧ್ಯಕ್ಷ ಅಪ್ಪಣೆ ಮೇರೆಗೆ ಅಂತೇಳಿ ನಾನು ಆ ಒಂದು ನನಗೆ ಗೊತ್ತದ ಕಾನೂನು, ಯಾಕೆ ನಾನು 2 ಸಲ MLA ಆಗಿ ಇಲ್ಲಿ ಕೆಲಸ ಮಾಡಿದ್ರಿಂದ ಆ ಕಾನೂನು ಗೊತ್ತಿರೋದ್ರೆ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ. ಅದೇ ರೀತಿ ಅವ್ರು ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಎಲ್ಲ ಸಮಾಜ ಬಂಧುಗಳು ಒಂದಾಗಿ ಎಲ್ಲ ಯುವಕರು ಭಾಳಷ್ಟು ಉತ್ಸಾಹದಿಂದ ಓಡಾಡತ್ತಾರೆ. ನೀವೆಲ್ಲ ಹಿರಿಯರೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಎಲ್ಲ ಹಿರಿಯರು ಅಶೋಕ್ ಅವ್ರು ಹಿಡ್ಕೊಂಡು ಏನೇನು ಇಲ್ಲಿ ರಮೇಶ್ ಅದಾರ, ಶಂಕರ್ದಾದ, ಎಲ್ಲರೂ ಏನು ಅದೀರಿ, ಎಲ್ಲ ಹಿರಿಯರು ಆ ಯುವಕರನ್ನ ಮುಂದೆ ಮಾಡಿ ಓಡಾಡಕ್ಕೆ ಬಿಡ್ರಿ. ನಿಮ್ಮ ಏನು ಜಗಳ ಹಿಂದಕ್ಕಿನೆಲ್ಲ ಹಿಂದೆ ಹೋಗೋಲಕ್ಕವು, ಹೊಸದು ಏನದ ಯಾವ ಜಗಳ ಬೇಡ. ಹೊಸವು ಏನಾದ್ರು ಯುವಕರದಲ್ಲಿ ಯುವಕರನ್ನ ಎಲ್ಲರೂ ಒಕ್ಕಟ್ಟಾಗಿ ಓಡಾಡೋಂಗೆ ಮಾಡಿರಿ. ದಯವಿಟ್ಟು ವಿನಂತಿ ಮಾಡ್ತೀನಿ, ಏನೇ ಸಣ್ಣ ಸಣ್ಣ ವೈಮನಸ್ಸಿದ್ರು ಅದನ್ನು ಬದಿಗಿಟ್ಟು ಸಮಾಜ ಕೆಲಸಕ್ಕೆ ಎಲ್ಲರೂ ಒಂದಾಗಿ. ಯಾಕೆ ಯುವಕರು ಇಷ್ಟು ಉತ್ಸಾಹದಿಂದ ಭಾಳಷ್ಟು ದಿವಸದಿಂದ ನಾನು ಗಣಪತಿ ಬಂದಾಗ ಹೇಳಿದರು, ಇದು ಸರ್ಕಲ್ ಮಾಡತ್ತೀವಿ ರೀ, ಒಂದು ಸಂಘ ರಿಜಿಸ್ಟ್ರೇಷನ್ ಮಾಡೀವಿ, ನಾನೇ ಕಾರ್ಯದರ್ಶಿ ಆಗಿನಿ, ನಾನು ಅಧ್ಯಕ್ಷ ಆಗಿನಿ, ಹುಡುಗರು ನನಗೆಲ್ಲ ಪರಿಚಯ ಮಾಡಿಕೊಂಡ್ರು. ಯಾಕೆ ಇದು ನಿಮ್ಗೆ ಯಾರಿಗೂ ಗೊತ್ತಿದ್ದಿಲ್ಲ, ಸಂಘ ಮಾಡಬೇಕು, ರಿಜಿಸ್ಟ್ರೇಷನ್ ಮಾಡೋದು, ಈ ಸರ್ಕಲ್ ಮಾಡೋದು ಸ್ವಲ್ಪ ಅವರು ಉತ್ಸಾಹ ಐತಿ ಹುಡುಗರಲ್ಲಿ ಮಾಡತ್ತಾರ. ಅದಕ್ಕೆ ನೀವೆಲ್ಲರೂ ಕೂಡ ಬೆಂಬಲ ಕೊಟ್ಟು ಇನ್ನೂ ಸ್ವಲ್ಪ ಅವ್ರಿಗೆ ಪ್ರೋತ್ಸಾಹ ಮಾಡಿದ್ರೆ ಇನ್ನೂ ಸಮಾಜ ಒಕ್ಕಟ್ಟು ಮಾಡುವಂಥ ಕೆಲಸ ಆ ಸಮಾಜ ಬಂಧುಗಳು ಮಾಡ್ತಾರೆ, ಅದು ಯುವಕರು ಮಾಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ಕಾರ್ಯಕ್ರಮ ದೊಡ್ಡದು ಯಾವುದಪ್ಪ ಅಂದ್ರೆ ಇನ್ನೊಂದು ದೊಡ್ಡ ಉದ್ಘಾಟನೆ ಮಾಡೋಣ, ಅದೇ ದೊಡ್ಡ ಕಾರ್ಯಕ್ರಮ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿ, ಇದಕ್ಕೆ ಮಹಾನಗರ ಪಾಲಿಕೆಯಂದು ಹಣ ಕೊಡೋಕ್ಕೆ ಸಾಧ್ಯ ಅದ, ಅದನ್ನು ಫಂಡ್ ಇರ್ತದೆ, ನಾವು ಕೊಡ್ತೀವಿ. ರಜಪೂತವ್ರು ಇಲ್ಲಿ ಕೂತವ್ರು ಎಲ್ಲರೂ ಕೂಡ ನಮ್ಮ ಕಡೆ ಎಷ್ಟು ಸಾಧ್ಯ ಅದ ರಜಪೂತ್ ಅಣ್ಣವ್ರು ಹಿಡ್ಕೊಂಡು ನಾನು ಹಿಡ್ಕೊಂಡು ಎಲ್ಲ ಮೆಂಬರ್ಗಳು, ರಜಾಕ್ ಅವರು ಎಲ್ಲರೂ ಕೂಡ ವೈಯಕ್ತಿಕ ಕೂಡ ಆ ಮೂರ್ತಿ ನೀವು ಆರ್ಡರ್ ಕೊಟ್ಟು ಬರ್ರಿ. ಅದಕ್ಕೆ ಎಟ್ಟೆಟ್ಟು
ನಿಮ್ಮ ಕಡೆ ಸಾಧ್ಯ ನೀವು ಮಾಡ್ರಿ, ಯಾಕಂದ್ರೆ ನೀವೇನು ಕಡಿಮೆ ಇಲ್ಲ, ನಿಮಗೂ ಸಾಕಷ್ಟು ದೇವ್ರು ಅನುಕೂಲ ಮಾಡ್ಯಾನ, ನಮಗೂ ಅನುಕೂಲ ಮಾಡ್ಯಾನ, ನಾವು ಕೊಡ್ತೀವಿ. ನಮ್ಮ ಕಡೆ ಎಷ್ಟು ಅದು ಆದಷ್ಟು ಒಂದು ವರ್ಷ ಒಳಗೆ ಆ ಠರಾವ್ ಎಲ್ಲ ಆಗಿ ಹೋಗ್ಯದ. ಬೆಂಗಳೂರಿಂದ ಹೊಳ್ಳಿ ಬರೋದ್ರಾಗ ಮೂರ್ತಿ ಆರ್ಡ್ರ್ ಕೊಟ್ರೆ ಅಂದ್ರೆ ಒಂದು ವರ್ಷ ಟೈಮ್ ಬೇಕಾದಕ್ಕೆ, ಒಂದು ವರ್ಷ 1.5 ವರ್ಷ ಟೈಮ್ ಬೇಕಾಗ್ತದೆ ಕಂಚಿನ ಮೂರ್ತಿ ಮಾಡಕ್ಕೆ. ಆ ಮೂರ್ತಿ ಆರ್ಡ್ರ್ ಕೊಡ್ರಿ, ಅದಕ್ಕೇನು ಹಣ ಬೇಕಾಗ್ತದೆ ನೀವು ನಾವೆಲ್ಲ ಕೂಡ ಸಂಗ್ರಹ ಮಾಡಿ ಭಾಳ ದೊಡ್ಡ ಕಾರ್ಯಕ್ರಮ. ನಾನು ಈ ಸತೀಶ್ ಹೇಳ್ದ, ಇಡೀ ಕರ್ನಾಟಕದಾಗ ಭಾಳಷ್ಟು ಕಡೆ ಗೌಳಿ ಸಮಾಜ ಇದ್ದರೂ ಕೂಡ ಎಲ್ಲಿ ಕೂಡ ಸರ್ಕಲ್ ಆಗಿಲ್ಲ. ಇದು ಒಂದು ಇತಿಹಾಸ, ಅದು ಗೊತ್ತಿರಲಿ ನಿಮಗೆ. ಯಾರೇ ಇವತ್ತು ರಾಯಚೂರು ಬೇರೆ ಬೇರೆ ಕಡೆ ನಿಮ್ಮ ಸಮಾಜ ಭಾಳಷ್ಟು ದೊಡ್ಡ ಪ್ರಮಾಣದ ಐತೆ, ನನಗೆ ಗೊತ್ತದ. ಅಲ್ಲಿ ಒಬ್ರು ಹಿಂದಕ್ಕೆ ಯಾರೋ ಗಂಗಾವತಿಯಾಗ ಎಲ್ಲಿ ಒಬ್ರು MLA ಆಗಿ ಹೋಗಿದ್ರು ನಿಮ್ಮ ಮಂದಿಯವ್ರೊಬ್ರು ಯಾರೋ ಗಂಗಾವತಿ ಅವ್ರ ಮಗ ನನಗೆ ಫೋನ್ ಮಾಡ್ತಿರ್ತಾರೆ ಅವರು, ಆ ex MLA ಅವ್ರ ಮಗ ಇಲ್ಲಿ ಬಂದಿರೋ ಕಾರ್ಯಕ್ರಮ ಪರಿಚಯ ಆಗಿತ್ತು. ಅವರು ಎಲ್ಲರಿದ್ದರೂ ಕೂಡ ಸರ್ಕಲ್ ಆಗಿದ್ದು ನಿಮ್ಮಲ್ಲೇ ಬಿಜಾಪುರಕ್ಕೆ ಆಗೋದು. ಇದು ನೀವು ಹೆಮ್ಮೆ ಪಡುವಂಥ ಸಂಗತಿ. ಇದು ನೀವು ಹೆಮ್ಮೆ ಪಡುವ, ಯಾರೂ ಮಾಡಿಲ್ಲ ಇಡೀ ಕರ್ನಾಟಕದಾಗ, ನಾವು ಮಾಡೀವಿ ಅನ್ನುವಂಥದ್ದು ನಮ್ಮ ಗುರುಗಳ ಒಂದು ಸರ್ಕಲ್ ಮಾಡೀವಿ ಅನ್ನುವಂಥದ್ದು ನೀವೆಲ್ಲ ಹೆಮ್ಮೆ ಪಡುವಂಥ ಸಂಗತಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿ, ಬರುವಂಥ ದಿನಮಾನಗಳಲ್ಲಿ ಆದಷ್ಟು ಬೇಗನೆ ಆ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು, ಉದ್ಘಾಟನೆ ಆಗಬೇಕು. ಇಡೀ ಕರ್ನಾಟಕ ಎಲ್ಲ ಗೌಳಿ ಸಮಾಜನ ಇಲ್ಲಿ ಕೂಡ್ಸಾತಿರ ಒಂದು ದೊಡ್ಡ ಸಮಾವೇಶ ಮಾಡಿರಿ. ದೊಡ್ಡ ಸಮಾವೇಶ ಮಾಡಿ ಉದ್ಘಾಟನೆ ಮಾಡಿದ್ರೆ ಅವಾಗ ನೀವು ಬಿಜಾಪುರದ ಗೌಳಿ ಸಮಾಜದ ಮಾಡಿದಾಗ ಒಂದು ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ, ನೀವೆಲ್ಲರೂ ಕೂಡ ಎಲ್ಲ ಯುವಕರಿಗೆ ಬೆನ್ನೆಲುಬಾಗಿ ನಿಲ್ರಿ, ಅವ್ರಿಗೂ ನೀವು ಸಪೋರ್ಟಾಗಿ ನಿಂತು ಅವ್ರಿಗೆ ಬೆಳೀಲಕ್ಕೆ ಅವಕಾಶ ಮಾಡಿಕೊಡ್ರಿ, ಸಮಾಜ ಕೆಲಸ ಮಾಡ್ಲಕ್ಕ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿ, ವೇದಿಕೆ ಮೇಲೆ ಎಲ್ಲ ಅಶೋಕ್ ನ್ಯಾಮಗೊಂಡವರು, ರಾಜೀವ್ ಅವರು, ನಮ್ಮ ಅಶೋಕ್ ಇವರು ಹೊರ್ತಿಯವರು, ಉಮೇಶ್ ಒಂದಾಲ, ಪರಶುರಾಮಣ್ಣವರು ಎಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ. ಇನ್ನೂ ಎಲ್ಲ ಭಾಳಷ್ಟು ಜನ ಈ ಒಂದು ನಿಮ್ಮ ಸಮಾಜ ಜೊತೆ ಇದ್ದಾರೆ. ಯಾಕಂದ್ರೆ ನೀವು ಗೌಳಿಯರು ಯಾರಪ್ಪ ಅಂದ್ರೆ ಹಾಲು ಕೊಡೋರು, ನೀರು ಕೊಡೋರು ಅಲ್ಲ, ಕೈ ಕೊಡೋರು ಅಲ್ಲ, ನೀವು ಹಾಲು ಕೊಡೋರು. ಹಾಲಿಗೆ ಎಷ್ಟು ಮಹತ್ವ ಅನ್ನೋದು ನಿಮ್ಗೆ ಗೊತ್ತೈತಿ. ಅದು ಹಾಲು ಕೊಡುವಂಥ ಸಮಾಜ ಇಡೀ ಎಲ್ಲ ಸಮಾಜಕ್ಕೆ ಮಾದರಿ ಆಗಬೇಕು ಅನ್ನುವಂಥ ಮಾತನ್ನು ಎಲ್ಲರೂ ನಿಮ್ಮಲ್ಲಿ ಭಾಳಷ್ಟು ಪ್ರೀತಿ ವಿಶ್ವಾಸದಿಂದ ನಿಮ್ಮ ಮೇಲೆ ಇವತ್ತು ವಿಶ್ವಾಸ ಪ್ರೀತಿಯನ್ನು ಹೊಂದಿದ್ರೆ, ಆ ವಿಶ್ವಾಸ ಪ್ರೀತಿ ಹೆಂಗಿರ್ಬೇಕಪ್ಪ ಅಂದ್ರೆ ಈ ಸಮಾಜ ಎಷ್ಟು ಒಗ್ಗಟ್ಟದಪ್ಪ ಅಂತ ಎಲ್ಲರೂ ಕೂಡ ಅವ್ರು ಜನ ಮಾತಾಡ್ಕೋಬೇಕು. ಆ ರೀತಿ ನಿಮ್ಮ ಸಮಾಜ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರ ಯುವಕರನ್ನು ಜಾಗೃತ ಮಾಡಿರಿ, ಅವ್ರು ಬೆಂಬಲಿಸಿರುವಂಥ ಮನವಿಯನ್ನು ಮಾಡಿ ಬರುವಂಥ ಮುಂದಿನ ಕಾರ್ಯಕ್ರಮ ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತದೆ ಅನ್ನುವಂಥ ಮಾತನ್ನು ಕೂಡ ವಿಶ್ವಾಸವನ್ನು ವ್ಯಕ್ತಪಡಿಸಿ ತಮ್ಮೆಲ್ಲ ವಂದಿಸಿ ಎರಡು ಮಾತಿಗೆ ವಿರಾಮ ಹೇಳ್ತೀವಿ. ಜೈ ಹಿಂದ್ ಕರ್ನಾಟಕ.
Okay okay sir.